Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಇಡ್ಲಿ ಸಾಂಬಾರಿಗೆ ಬೇಳೆನ ತೆಗಿತಾ ಇದ್ದೀನಿ. ಮೂರು ಥರದ ಬೇಳೆ ಹಾಕ್ತಾಯಿದ್ದೀನಿ. ಅವರೆ ಬೇಳೆ, ತೊಗರಿಬೇಳೆ ಮತ್ತು ಹೆಸರು ಬೇಳೆ ಹಾಕ್ಬಿಟ್ಟು ಇದನ್ನು ನಾನು ಇಡ್ಲಿ ಸಾಂಬಾರಿಗೆ ಇವಾಗಲೇ ತೊಳೆದ್ಬಿಟ್ಟು ನೆನಾಕಿ ಇಟ್ಬಿಡ್ತೀನಿ. ಬೇರೆದೆಲ್ಲ ಜೋಡಿಸೋ ಅಷ್ಟೊತ್ತಿಗೆ ಸ್ವಲ್ಪ ನೆನೀಲಿ ಅಂತೇಳ್ಬಿಟ್ಟು ಇದನ್ನು ನಾನು ಇವಾಗ ವಾಶ್ ಮಾಡಬೇಕು. ಹಾಲು ತೊಗೊಂಬಂದಿದ್ದೆ, ಹಾಲಿತ್ತು, ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ನಾವು ಅಲ್ಲೇ ಬೆಳಗ್ಗೆನೆ ಕಾಫಿನೆಲ್ಲ ಕುಡ್ದಿದ್ದಾಯಿತು. ಇವಾಗ ಒಂದು ಮುಂಚೆನೇ ನಾನು ಸ್ವಲ್ಪ ಬೇಳೆನೆಲ್ಲ ತೊಳೆದು ಎತ್ತಿಟ್ಕೊಂಡ್ರೆ ಬೇರೆದೆಲ್ಲ ಹೆಚ್ಕೊಳ್ಳೋಷ್ಟೊತ್ತಿಗೆ ನೆನೆಯುತ್ತೆ ಅಂತೇಳ್ಬಿಟ್ಟು. ಆಲ್ಮೋಸ್ಟ್ ನಮ್ಮ ಮನೆಗೆ ಇಡ್ಲಿ ಸಾಂಬಾರು ಮಾಡೋದು ರೇರು, ಕಮ್ಮಿ. ಆದರೂ ನನ್ನ ಮಗಳಿಗೆ ಸ್ವಲ್ಪ ಏನಾದರೂ ತಾಕೀತು ಮಾಡಿರ್ತೀನಿ, ತಿನ್ನಪ್ಪ ಹಂಗೆ ಹಿಂಗೆ ಅಂತ ಏನಾದರೂ ಸ್ವಲ್ಪ ನಯಸ್ ಮಾಡಿ ಏನಾದರೂ ಮಾಡಿ ತಿನ್ನಿಸಿರ್ತೀನಿ. ಅಲ್ಗೂ ತಿನ್ನಲೋ ಬೇಡವೋ ತಿನ್ನಲೋ ಬೇಡೋ ಅಂಥೇಳಿ ತಿಂದಿರ್ತಾಳೆ. ಇವಾಗ ಇದನ್ನೆಲ್ಲ ಇಡ್ಲಿ ಸಾಂಬಾರಿಗೆ ಏನು ಬೇಕೋ ಅದನ್ನೆಲ್ಲದನ್ನು ಹೆಚ್ಚಿ ಹಾಕಿ ಉಪ್ಪು ಖಾರದ ಪುಡಿ ಎಲ್ಲ ಹಾಕಿ ಇವಾಗ ಲಿಡ್ ಕ್ಲೋಸ್ ಮಾಡಿ ಒಲೆ ಮೇಲೆ ಇಡ್ತೀನಿ. ನಾನಿನ್ನೂ ಇಡ್ಲಿಗಿನ್ನೂ ಬ್ಯಾಟರ್ ಹಾಕಿಲ್ಲ. ಇಡ್ಲಿಗೆ ನಾನು ಸ್ಟ್ಯಾಂಡಿಗೇನು ನಾನು ಇಡ್ಲಿ ಹಿಟ್ಟನ್ನ ಫಿಲಪ್ ಮಾಡಿ ಇಟ್ಟಿಲ್ಲ. ಇವಾಗ ಇದನ್ನು ಕ್ಲೋಸ್ ಮಾಡಿ ಇಟ್ಬಿಟ್ಟು ಆಮೇಲೆ ಇಡ್ಲಿ ಹಾಕ್ಕೋಬೇಕು. ಅಲ್ಗೂ ಕೂಡ ಇವತ್ತು ತಿಂದಿದ್ದೆವಳು ನಾಲ್ಕೇ ನಾಲ್ಕು ಇಡ್ಲಿ, ಅದ್ರ ಜೊತೆಗೂ ಕೂಡ ವಡೆ ಇದ್ದರೆ ತಿಂತಾಳಲ್ವ ಅಂತೇಳ್ಬಿಟ್ಟು ವಡೆನೂ ಮಾಡಿಕೊಟ್ಟಿದ್ದೀನಿ. ವಡೆ ಆದರೆ ಸ್ವಲ್ಪ ಇಷ್ಟಪಡ್ತಾಳೆ, ಅದರಲ್ಲೂ ತಿನ್ನೋದು ಒಂದೇನೇ. ಒಂದು ಕಪ್ಪು ನಾನು ಉದ್ದಿನಬೇಳೆ ತೊಗೊಂಡಿದ್ದೆ ಇದರಲ್ಲಿ. ಅದೇ ಕಪ್ಪಲ್ಲಿ ನಾನು ಮುಕ್ಕಾಲು, ಅಂದರೆ ನಾನು ಒಂದು ಕಪ್ಪು ಫುಲ್ ತೊಗೊಂಡಿರಲಿಲ್ಲ, ಒಂದು ಮುಕ್ಕಾಲು ಕಪ್ಪಲ್ಲಿ, ಅದು ಚಿಕ್ಕ ಬೌಲು, ಅದರಲ್ಲಿ ನಾನು ಮುಕ್ಕಾಲು ತೊಗೊಂಡಿದ್ದೆ. ಅಷ್ಟೇ ನಾನು 3 ಸಲ ರವೆ ಹಾಕ್ಕೊಂಡಿದ್ದೀನಿ, 3 ಕಪ್ಪು. ಇದನ್ನು ಸುಮಾರು 2 ಸಲ ನಾನು ತೊಳಿತೀನಿ. ಅಂದರೆ ಏನು ಮಾಡಬೇಕು ಗೊತ್ತಾ ಫ್ರೆಂಡ್ಸ್, ಇದನ್ನು ನಾವು ತೊಳೆಯುವಾಗ ನೀರು ಹಾಕಿದ ತಕ್ಷಣ ನಾವು ಬಗ್ಗಿಸ್ಬಿಡ್ಬಾರ್ದು. ಒಂದು 10 ಸೆಕೆಂಡ್, ಒಂದು 15 ಸೆಕೆಂಡ್ಸ್ ನಾವು ಹಂಗೆ ಬಿಡಬೇಕು ನೀರು ಹಾಕ್ಬಿಟ್ಟು. ಆವಾಗ ನೀರೆಲ್ಲ ಏನಾಗುತ್ತೆ, ತಿಳಿ ನೀರೆಲ್ಲ ಮೇಲೆ ಬರುತ್ತೆ, ಅದು ರವೆ ಎಲ್ಲ ಕೆಳಗಡೆ ಇಳ್ಕೊಳ್ಳುತ್ತೆ. ಆವಾಗ ಬಸ್ತು ಬಸ್ತು ಇದನ್ನು ಹಿಂಡಿ ಹಿಂಡಿ ತೊಗೋಬೇಕು. ಮತ್ತು ಹಿಂಗೇನೆ ಇದ್ರೂ ಇರಲಿ ಇಷ್ಟು ನೀರು ಅಂತೇಳಿ ನಾವು ಇದಕ್ಕೇನೆ ಏನಿರುತ್ತಲ್ವ, ಈ ಹಿಟ್ಟಿರುತ್ತಲ್ವ, ಈ ಹಿಟ್ಟನ್ನು ನಾವು ಮಿಕ್ಸ್ ಮಾಡಿಬಿಟ್ರೆ ಏನಾಗುತ್ತೆ, ಇಡ್ಲಿ ಸ್ವಲ್ಪ ಸರಿ ಬರೋದಿಲ್ಲ. ನಾನು ಆ ಥರನೂ ಮಾಡಿ ನೋಡಿದ್ದೀನಿ. ಹಾಗಾಗಿ ಇದು ಹಿಂಡು ತೆಗೆದ್ರೆ ಮಾತ್ರ ಇದು ಚೆನ್ನಾಗಿರುತ್ತೆ. ಬೇಕು ಅಂದರೆ ಒಂದು ಕಾಲು ಕಪ್ಪಷ್ಟು ನೀರು ಹಾಕೋಬೋದು. ಬೇಡಪ್ಪ ನಮಗೆ ಸ್ವಲ್ಪ ಜಾಸ್ತಿ ಗಿಜಿ ಗಿಜಿ ಅನಿಸುತ್ತೆ ಅನ್ನೋ ಆ ಥರ ಅನಿಸಿತ್ತು ನಮಗೆ ಅಂತಂದರೆ ಏನೂ ಬೇಡ, ನಾವು ಇದನ್ನೇ ಈ ಹಿಟ್ಟಲ್ಲೇ ನಾವು ಏನು ರುಬ್ಬಿ ಹಿಟ್ಟು ಇಟ್ಟಿದ್ನಲ್ವ ಉದ್ದಿನಬೇಳೆ, ಆ ಹಿಟ್ಟನ್ನೇ ನಾನು ಮಿಕ್ಸ್ ಮಾಡಿಕೊಂಡು ನಾವು ಹಾಕ್ಬೋದು. ಚೆನ್ನಾಗಿ ಬರುತ್ತೆ. ಇಡ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಕೆಡೋದಿಲ್ಲ. ನಾನು ಮುಂಚೆ ತುಂಬ ಇಡ್ಲಿ ಕೆಡಿಸ್ತಾ ಇದ್ದೆ ಅಂದರೆ ಇಡ್ಲಿ ನಾನು ಮಾಡ್ತಾನೇ ಇರಲಿಲ್ಲ. ಬೇರೆ ಏನಿದೆ ಅಲ್ವಾ, ಅಕ್ಕಿ ಹಿಟ್ಟಲ್ಲಿ ಮಾಡಿದರೆ ನಂಗೆ ಇಡ್ಲಿ ಅಷ್ಟಾಗಿ ಸರಿ ಬರೋದಿಲ್ಲ. ಈ ರವೆಯಿಂದ ನಾನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ಸುಮಾರು ಯಾವ ವರ್ಷದಿಂದ ಅಂದರೆ 2020ನೇ ಇಸ್ವಿಯಿಂದನೂ ಮಾಡ್ತಾಯಿದ್ದೀನಿ. ಆವಾಗಿಂದ ನನಗೆ ಚೆನ್ನಾಗಿ ಬರ್ತಾಯಿದೆ. ರವೆಯಿಂದ ಮಾಡಿದರೆ ಮಾತ್ರ ಇಡ್ಲಿ ಸೂಪರಾಗಿ ಬರುತ್ತೆ.
ಆಗಾಗ ಮಾಡ್ತೀನಿ. ನಮ್ಮ ಆಶ್ರಂಗೆ ಏನಾದರೂ ಮಾಡಿ ನನ್ನ ಮಗಳಿಗೆ ಸಮಾಧಾನ ಮಾಡಿ, ಈ ಒಂದೆರಡು ತಿನ್ನು, ಮಧ್ಯಾಹ್ನಕ್ಕೆ ಏನಾದರೂ ಬೇರೆ ಸ್ನ್ಯಾಕ್ಸ್ ಮಾಡೋಣ, ಆ ಥರ ಈ ಥರ ಅಂತ ಏನಾದರೂ ಹೇಳಿ ಸ್ವಲ್ಪ ತಿನ್ನಿಸ್ದೆ. ಅವಳು ಏನು ಹೇಳಿದ್ರು ತಿಂದಿದ್ದೆ, ನಾಲ್ಕೇ ನಾಲ್ಕು. ಅದರಲ್ಲೂ 2 ವಡೆ ಹಾಕ್ಕೊಟ್ಟಿದ್ದೆ, ಅವಳು ತಿಂದಿದ್ದು. ಅದರಲ್ಲಿ ಒಂದೇ ಒಂದು ವಡೆ ತಿಂದು ಇನ್ನೊಂದು ಬಿಟ್ಟಳು. ಇವಾಗ ನಾನು ಇದಕ್ಕೆ ಸೋಡಾ ಪುಡಿ, ಉಪ್ಪು, ಸೋಡಾ ಪುಡಿ ಇರಲಿಲ್ಲ ಅಂದರೆ ಬೇಕಿಂಗ್ ಸೋಡಾ ಇತ್ತು, ಬೇಕಿಂಗ್ ಸೋಡಾನೇ ಹಾಕಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಟಿದ್ದೀನಿ. ಈ ಹಿಟ್ಟು ಏನು ಅಂತಂದರೆ ಉದ್ದಿನ ಬೇಳೆ ಹಿಟ್ಟು ಫ್ರೆಂಡ್ಸ್. ಇದನ್ನು ನಾನು ರಾತ್ರಿಯೇ ಮಿಕ್ಸಿ ಮಾಡಿ ಇಟ್ಟಿದ್ದೆ, ರುಬ್ಬಿ ಎತ್ತಿಟ್ಟಿದ್ದೆ. 4 ಗಂಟೆ ಸುಮಾರು ನೆನೆ 4 ಗಂಟೆ ಸುಮಾರು ನೆನೆ ಹಾಕಿದ್ದೆ. ರಾತ್ರಿ 8:30 ಸುಮಾರಲ್ಲಿ ನಾನು ಮಿಕ್ಸಿಗೆ ಹಾಕಿದೆ. ಅದನ್ನು ಹೊರಗಡೆ ಇಟ್ಟರೆ ಏನಾಗುತ್ತೆ, ತುಂಬ ಒಂಥರ ನೀರು ಥರ ಆಗಿಬಿಡುತ್ತೆ, ತುಂಬ ಒಂಥರ ನೀರು ನೀರು. ಅದನ್ನು ನಾವು ಈ ಥರ ಉಂಡೆ ಮಾಡಿ ವಡೆ ಬಿಡೋದಕ್ಕೆ ಬರೋದಿಲ್ಲ. ಅದಕ್ಕೆ ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಅದು ಜಾಸ್ತಿ ನೀರು ಥರ ಆ ಥರ ಆಗೋಲ್ಲ. ಏನು ನಾವು ರುಬ್ಬಿದ್ದಾಗ ಯಾವ ಥರ ಇರುತ್ತೋ ಒಂದು ಬ್ಯಾಟರು ಅದೇ ಶೇಪಲ್ಲಿ ಅದೇ ಗಟ್ಟಿ ಇರುತ್ತೆ. ಅದನ್ನು ನಾನು ಸುಮಾರು ಬೆಳಿಗ್ಗೆ ಎದ್ದ ತಕ್ಷಣವೇ ಕಾಫಿ ಕುಡಿಯೋಕ್ಕಿಂತ ಮುಂಚೆನೇ ನಾನು ಅದನ್ನು ಹೊರಗಡೆ ಎತ್ತಿಟ್ಬಿಡ್ತೀನಿ. ಹಾಲು ತೆಗಿಯೋಕೆ ಹೋಗ್ತೀನಲ್ವ ಫ್ರಿಜ್ಜಲ್ಲಿ ಕಾಫಿ ಮಾಡೋದಕ್ಕೆ, ಆವಾಗಲೇ ಇದನ್ನು ತೆಗೆದ್ಬಿಟ್ಟು ಹೊರಗಡೆ ಇಟ್ಬಿಡ್ತೀನಿ. ಸುಮಾರು 6 ಗಂಟೆಯಿಂದ ಒಂದು 10 ಗಂಟೆ ಬೆಳಿಗ್ಗೆ 10 ಗಂಟೆವರೆಗೂ ಅದು ಹೊರಗಡೆನೇ ಇರುತ್ತಲ್ಲ, ಒಂದು ಕರೆಕ್ಟು ಟೆಂಪ್ರೇಚರಿಗೆ ಬಂದಿರುತ್ತೆ. ಅದು ಏನು ಉದ್ದಿನಬೇಳೆ ವಡೆ ಮಾಡುವಾಗ ಒಂದು 6 ಗಂಟೆ ನಾವು ಅದನ್ನು ಮಿಕ್ಸಿ ಮಾಡಿದ್ಮೇಲೆ ಹೊರಗಡೆ ಹಾಗೆ ಬಿಡಬೇಕು. 6 ಗಂಟೆ ನಂತರನೇ ಉದ್ದಿನ ವಡೆ ಮಾಡಬೇಕು. ಆವಾಗ ಅದೊಂಥರ ಕ್ರಿಸ್ಪಿಯಾಗಿ ಚೆನ್ನಾಗಿ ಒಂದು ಹದಕ್ಕೆ ಬಂದಿರುತ್ತೆ, ಆವಾಗ ಟೇಸ್ಟು ಚೆನ್ನಾಗಿರುತ್ತೆ. ಅದು ಆ ಲೆಕ್ಕಕ್ಕೂ ಆಗುತ್ತೆ. ಇನ್ನೊಂದು ನನಗೆ ಬೆಳಗ್ಗೆ ಹೊತ್ತು ಅದನ್ನು ಮಿಕ್ಸಿ ಮಾಡೋದು ಇನ್ನೇನು ಅಂತೇಳ್ಬಿಟ್ಟು ನಾನು ನೈಟೇ ಮಿಕ್ಸಿ ಮಾಡಿಟ್ಟಿದ್ದೆ. ಏನಂದರೆ ಇದು ಇಡ್ಲಿಗೆ ಹಾಕ್ಬೇಕಿತ್ತಲ್ವ, ಉದ್ದಿನಬೇಳೆ ನೆನೆ ಹಾಕಿದ್ದೆ, ಅದನ್ನು ಇಡ್ಲಿಗೆ ನಾನು ರಾತ್ರಿ ನೆನೆ ಹಾಕಿ ಇಡಲೇಬೇಕಾಗಿತ್ತಲ್ವ, ಅದು ಮಿಕ್ಸಿ ಮಾಡಿ ಇಡಲೇಬೇಕಾಗಿತ್ತು. ಅದ್ರ ಜೊತೆಗೆ ಇದನ್ನು ಕೂಡ ಹಂಗೆ ಹಾಕಿಟ್ಟಿದ್ದೆ, ಅದು ತುಂಬ ಚೆನ್ನಾಗಿ ಬರುತ್ತೆ. ಆವಾಗಿಂದನೂ ಕೂಡ ನಾನು ಮುಂಚೆಯಿಂದನೂ ಕೂಡ ಹಂಗೇ ನಾನು ಮಾಡ್ಕೊಂಬಂದಿರೋದು. ಹಾಗಾಗಿ ಇಲ್ಲಾಂದರೆ ಬೆಳಿಗ್ಗೆ ಹೊತ್ತು ಹಾಕ್ಬೋದು ಫ್ರೆಂಡ್ಸ್. ಬೆಳಿಗ್ಗೆ ಹೊತ್ತು ಹಾಕಿದ್ರೆ ಸುಮಾರು ಮಿನಿಮಮ್ ಅಂದರೆ 6, 6:30 ಗಂಟೆ ನಾವು ಹೊರಗಡೆ ಇಡಲೇಬೇಕು. ಅಂದರೆ ಮಿಕ್ಸಿ ಮಾಡಿ ಹೊರಗಡೆ ಅಂತಂದರೆ ನಾವು ಹಾಕ್ಲೇಬಾರ್ದು. ಅಷ್ಟರೊಳಗೂ ಕೂಡ 6 ಗಂಟೆ ಒಳಗಡೆ ನಾವು ಏನೇ ಇದ್ರೂ ಎಣ್ಣೆಲಿ ತೇಲ್ಸಿದ್ರೆ ವಡೆನ ಚೆನ್ನಾಗಿ ಬರೋದಿಲ್ಲ. 6 ಗಂಟೆ ಮೇಲೆ ಒಟ್ಟು ಆ 6 ಅವರು ಅದನ್ನು ನಾವು ನೆನೆ ಬಿಡಬೇಕು ಮಿಕ್ಸಿ ಹಾಕಿದ ಮೇಲೆ. ಹಂಗಾಗ್ಬಿಟ್ಟು ನಾನು ರಾತ್ರಿಯೇ ಹಾಕಿಟ್ಬಿಡ್ತೀನಿ. ಫ್ರಿಜ್ಜಲ್ಲಿ ಇಟ್ಟರೆ ಇನ್ನೇನು ಆಗೋದಿಲ್ಲ, ಬೆಳಿಗ್ಗೆನೇ ಹೊರಗಡೆ ತೆಗೆದಿಟ್ಬಿಟ್ರೆ ಅದು ಕರೆಕ್ಟಾಗಿ ಇದಾಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಹಂಗೆ ಮಾಡಿದರೆ ಮಾತ್ರ. ಹಾಗಾಗಿ ನಾನು ನೈಟೇ ಹಾಕ್ಬಿಡ್ತೀನಿ. ಅದನ್ನು ಬೆಳಗಿನ ಜಾವ ತೆಗೆದಿಟ್ಬಿಟ್ರೆ ಅದೇನು ಕೋಲ್ಡ್ ಇದ್ದರೂ ಕೂಡ ಒಂದು ಹದಕ್ಕೆ ಬಂದಿರುತ್ತೆ. ತುಂಬ ಚೆನ್ನಾಗಿ ಬಂದಿತ್ತು. ಹೋಟ್ಲಲ್ಲಿ ಯಾವ ಥರ ಬರುತ್ತೋ ಕ್ರಿಸ್ಪಿನೆಸ್ಸಾಗಿ ಅದೇ ಥರ ಇತ್ತು, ಅದೇ ಟೇಸ್ಟು. ಸಣ್ಣದಾಗಿ ಕಾಯಿನೂ ಕೂಡ ಹೆಚ್ಚಾಕಿದ್ದೆ, ಮೆಣಸು ಹಾಕಿದರೂ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಹಸ್ರುಗಾಯಿನೂ ಕೂಡ ಹಾಕಿದ್ದೆ ಒಂದು ಸಣ್ಣದಾಗಿ ಹೆಚ್ಚಿ, ಮೆಣಸೊಂದು ಮಿಸ್ ಆಗಿತ್ತು ಅಷ್ಟೇ. ಕ್ರಿಸ್ಪಿನೆಸ್ ಎಲ್ಲ ಚೆನ್ನಾಗಿತ್ತು, ಮತ್ತು ಹಿಟ್ಟು ಕೂಡ ಚೆನ್ನಾಗಿ ಹದವಾಗಿ ನೆಂದಿತ್ತು, ಚೆನ್ನಾಗಿ ಬಂದಿತ್ತು. ಮತ್ತು ವಡೆ ಮಾತ್ರ ಸಖತ್ತಾಗಿ ಬಂದಿತ್ತು. ಇಡ್ಲಿ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಇದ್ರದ್ದು ಡೀಟೇಲಾಗಿ ನೀವು ಇದು ಇಡ್ಲಿ ಯಾವ ಥರ ಮಾಡೋದು ಅನ್ನೋದು ನಿಮಗೆ ಈ ವ್ಲಾಗ್ ಬೇಕು ಅನ್ನೋಂಗಿದ್ರೆ, ಯಾವ ಥರ ಮಾಡೋದು ಇಡ್ಲಿನ ಅನ್ನೋದು ನಿಮಗೆ ಏನಾದರೂ ನಾನು ವೀಡಿಯೋ ಮಾಡಾಕಬೇಕು ಅನ್ನೋದು ನಿಮ್ಮ ಇಷ್ಟ ಆಗಿದ್ದರೆ ದಯವಿಟ್ಟು ಅದನ್ನು ಕಮೆಂಟಲ್ಲಿ ತಿಳಿಸಿ. ನಾನು ಅದನ್ನು ಡೀಟೇಲಾಗಿ ಮಾಡಾಕ್ತೀನಿ. ಇದು ನಾನು ಏನು ಮಾಡಿದ್ದೀನಲ್ವ ನಾನು ಇವತ್ತು ತಿಂಡಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇಡ್ಲಿ ಕೂಡ ಚೆನ್ನಾಗಿ ಬಂದಿತ್ತು, ಮತ್ತು ವಡಾನೂ ಕೂಡ ಚೆನ್ನಾಗಿ ಬಂದಿತ್ತು, ಸಾಂಬಾರು ಕೂಡ ಚೆನ್ನಾಗಿತ್ತು, ಚಟ್ನಿನೂ ಕೂಡ ಚೆನ್ನಾಗಿತ್ತು. ಬಟ್ ಆದರೆ ನನ್ನ ಮಗಳು ಏನೇ ಚೆನ್ನಾಗಿದ್ದು ತಿನ್ನೋದಷ್ಟೇ, ಒಂದು 4-5 ಇಡ್ಲಿ ತಿಂತಾಳೆ. ಅದು ತುಂಬ ಚಿಕ್ಕವು, ನೀವು ನೋಡ್ತಾ ಇದ್ದೀರಲ್ವ, ಇಷ್ಟೇ ಇಷ್ಟು ಅಂಗೈಗೆ ಒಂದು ಚಿಕ್ಕ ಅಂಗೈಯಲ್ಲಿ ಕೂಡ ಒಂದು ಭಾಗದಲ್ಲಿ, ಒಂದು ರೌಂಡ್ ಶೇಪ್ ಭಾಗದಲ್ಲಿ ಒಂದು ಕಾಲು ಭಾಗನೂ ಇಲ್ಲ ಒಂದು ಇಡ್ಲಿ ಅಷ್ಟಿದೆ. ಅದನ್ನು ಅವಳು ತಿನ್ನೋದಕ್ಕೂ ಅಷ್ಟು ಗೋಳಾಡ್ತಾಳೆ. ಆದರೂ ಕೂಡ ಅದು ಇಷ್ಟು ಚೆನ್ನಾಗಿರೋದಕ್ಕೆ ಇಷ್ಟು ತಿಂತಿದ್ದಾಳೆ. ಮುಂಚೆ ಅಂತೂ ಇಡ್ಲಿ ಅಂತಂದರೆ ಅವಳಿಗೆ ಇಷ್ಟನೇ ಪಡೋದಿಲ್ಲ. ಹೋಟ್ಲಿಗೆ ಕರ್ಕೊಂಡೋದ್ರು ಕೂಡ ಇಡ್ಲಿ ತಿನ್ನಮ್ಮ ಅಂತಂದರೆ ನಂಗೆ ಇಡ್ಲಿ ಮಾತ್ರ ಬೇಡ, ನಂಗೆ ಪಲಾವು ಅಥವಾ ಟೊಮೊಟೊ ಬಾತು ಏನಾದರೂ ಒಂದು ರೈಸ್ ಐಟಮೇ ಅವಳು ಕೇಳೋದು. ಎಷ್ಟು ಸಲ ಕರ್ಕೊಂಡೋದ್ರು ಅಷ್ಟೇ, ಎಷ್ಟು ವರ್ಷಕ್ಕೊಂದು ಸಲ ಕರ್ಕೊಂಡೋದ್ರು ಅದೊಂದು ರೈಸ್ ಐಟಮೇ ಕೇಳ್ತಾ ಇರ್ತಾಳೆ. ಇವಾಗ ಮನೆಗೆ ಮಾಡಿದಾಗ ಇಷ್ಟರ ಮಟ್ಟಿಗೆ ಚೆನ್ನಾಗಿರೋದಕ್ಕೆ ಅವಳು ತಿಂದಿದ್ದೆ ಇಷ್ಟು, 4 ಇಡ್ಲಿ ಒಂದು ವಡ ತಿಂದಳು, 2 ವಡ ಹಾಕ್ಕೊಟ್ಟಿದ್ದಕ್ಕೆ. ಇಷ್ಟು ಚೆನ್ನಾಗಿ ಆದ್ರೂ ಕೂಡ ತಿನ್ನೋದಿಲ್ಲ. ನಂಗೆ ಅದಕ್ಕೆ ಇಡ್ಲಿ ಮಾಡೋಕೆ ಒಂದು ಸಲ ಬೇಜಾರಾಗುತ್ತೆ, ಅದು ಮಿಕ್ಬಿಡುತ್ತೆ, ಅಲ್ಲಿಗೂ ಮಿಕ್ಕಿದ್ದಾವೆ ಇಡ್ಲಿಗಳು ಇವತ್ತು, ಹಂಗಾಯಿತು. ಈ ಇಡ್ಲಿ ರೆಸಿಪಿದು ಡೀಟೇಲಾಗಿ ಬೇಕು, ಯಾವ ಥರ ಮಾಡೋದು ಅನ್ನೋ ಥರ ನಿಮಗೇನಾದರೂ ಬೇಕು ಈ ವಿಡಿಯೋನ ಆ ಥರ ಇತ್ತು ಅಂತಂದರೆ ಕಮೆಂಟಲ್ಲಿ ತಿಳಿಸಿ. ನಾನು ಅದನ್ನು ಸಪ್ರೇಟಾಗಿ ಒಂದು ಡೀಟೇಲಾಗಿ ಯಾವ ಥರ ಇಡ್ಲಿ ಮಾಡೋದು, ಯಾವ ಥರ ವಡ ಮಾಡೋದು ಅನ್ನೋದನ್ನು ನಾನು ಡೀಟೇಲಾಗಿ ಅದು ಸಪ್ರೇಟ್ ರೆಸಿಪಿನೇ ಮಾಡಿ ಹಾಕ್ತೀನಿ ವ್ಲಾಗಲ್ಲಿ. ಇವಾಗ ಇಡ್ಲಿದೇನೋ ಕೆಲಸ ಎಲ್ಲ ಆಯಿತು. ಜಾಸ್ತಿ ಪಾತ್ರೆಗಳಿದ್ವು, ಅದೆಲ್ಲನೂ ತೊಳೆಯೋದು ಒರೆಸೋದನ್ನು ತೋರಿಸೋದಕ್ಕೆ ಸ್ಟೋರೇಜ್ ಆಗಿಬಿಟ್ಟಿತ್ತು ನನ್ನ ಮೊಬೈಲು. ಹಂಗಾಗ್ಬಿಟ್ಟೆಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟು ದಬ್ಬಾಕಿದ್ದಾದಮೇಲೆ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನೂ ಒಂದು ಸ್ವಲ್ಪ ಮಿಕ್ಕಿತ್ತು, ಅದು ಫುಲ್ಲು ಏನು ಇಡ್ಲಿ ಪಾತ್ರೆ ಇದೆಯಲ್ವ ಅದು ಫುಲ್ಲಾಗಿ ಇನ್ನೊಂದು ಸ್ವಲ್ಪ ಒಂದು ಪ್ಲೇಟಿಗೆ ಆಗೋಷ್ಟು ಮಿಕ್ಕಿತ್ತು. ಅದನ್ನು ಇವಾಗೆಲ್ಲ ಕೆಲಸ ಆದಮೇಲೆ ಮತ್ತೆ ಇನ್ನು ಒಂದೇ ಪ್ಲೇಟಿಗೆ ಹಾಕಿ ಇಟ್ಟಿದ್ದೀನಿ ಸ್ಟವ್ ಮೇಲೆ.
Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಸುಮಾರು 3:30ರಿಂದ 4 ಗಂಟೆ ಒಳಗಡೆ ಆಗಿದೆ ಟೈಮು. ನಾನು ಸಾಯಂಕಾಲದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ತಾನೇ ಜಸ್ಟ್ ಮತ್ತೆ ನನ್ನ ಮಗಳು ಚುರುಮುರಿ ಮಾಡಿದ್ಲು. ಅವಳಿಗೆ ಟೇಸ್ಟು ತುಂಬ ಚೆನ್ನಾಗಿ ಹಿಡಿದ್ಬಿಟ್ಟಿದೆ, ಹಂಗಾಗಿ ಮಾಡಿದ್ಲು. ಮತ್ತು ತಿರ್ಗಾ ಅದನ್ನು ಕುತ್ಕೊಂಡು ಇಷ್ಟೊತ್ತು ತಿಂದ್ವಿ. ಇವಾಗಿನ ಟೀ ಕುಡಿದ್ವಿ, ಸ್ವಲ್ಪ ತಿಲ್ಲೇ ಹಾಗೆ ಕೂತಿದ್ದೆ. ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಮಾಡ್ತಾಯಿದ್ದೀನಿ. ಈ ಬಟ್ಟೆ ಎಲ್ಲ ನಿನ್ನೆ ಒಗ್ದಿರೋಂಥ ಬಟ್ಟೆಗಳು, ಈ ಬಟ್ಟೆಗಳು ನಿನ್ನೆ ಒಗೆದ್ರೂ ಇವತ್ತು ಕೂಡ ಆರಾಕಿದ್ದೀನಿ. ನಿನ್ನೆ ಒಗ್ದಿರೋ ಬಟ್ಟೆನ ಇವತ್ತು ಆರಾಕಿದ್ದೀನಿ, ಅವಿನ್ನೂ ಆರಿಲ್ಲ. ಕಾರಣ ಅಂತಂದರೆ ಮಳೆ ಬರ್ತಾ ಇದೆ. ನಿನ್ನೆ ಬಟ್ಟೆಗಳು ಸ್ವಲ್ಪ ಹಸಿ ಇದ್ವು, ಇವಾಗ ಹಾಕ್ತೆ. ಇಲ್ಲಿ ಸ್ವಲ್ಪ ನೋಡಿ ಈ ಥರ ಇದೆಯಲ್ವಾ, ಇದೇನಿದೆ ಹಾಕಿದಾರಲ್ವ ಶೀಟ್ ಹಾಕಿರೋದ್ರಿಂದ ಸ್ವಲ್ಪ ಆರ್ಕಂತ ಇದ್ದಾವೆ ಬಟ್ಟೆಗಳು. ಮಳೆ ಬಂದರೂ ಬರಲಿ ಅಂತ ಬಿಟ್ಬಿಟ್ಟಿದ್ದೀನಿ, ಮಳೆ ಬಂದರೂ ಬರಲಿ ಅಂತ ಬಿಟ್ಬಿಟ್ಟಿದ್ದೀನಿ ಇದು ಶೀಟ್ ಹಾಕಿರೋದ್ರಿಂದ.
ಅಲ್ಲಿ ಹಾಕಿದ್ದೆ ನಾನು ನಿನ್ನೆ ಆ ಕಡೆ ತಂತಿ, ಅಲ್ಲಿ ಶೀಟ್ ಇಲ್ಲ ಈ ಥರದ್ದು ನೆಂದ್ಬಿಟ್ಟು. ಸೊ ಸುಮಾರು ಬಟ್ಟೆ ಸ್ವಲ್ಪ ನೆಂದು ಅವನ್ನ ತೆಗೆದು ಒಳಗಡೆ ಇಟ್ಟಿದ್ದೆ. ಸೊ ಸ್ವಲ್ಪ ಅಷ್ಟೇ ಹಸಿ ಇದ್ವು, ಅವನ್ನ ಮಡ್ಚಿಟ್ರೆ ಸ್ವಲ್ಪ ವಾಸನೆ ಬಂದಂಗೆ ಆಗ್ಬಿಡುತ್ತೆ. ಹಂಗಾಗ್ಬಿಟ್ಟು ತಿರ್ಗಾ ಮತ್ತೆ ಆರಾಗದೆ. ಮಳೆ ಬಂದರೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ, ಅಷ್ಟೊಂದೇನಿಲ್ಲ. ಜೋರಾಗಿ ಹೆವಿ ಬಂತು ಅಂತಂದರೆ ಮಾತ್ರ ಪ್ರಾಬ್ಲಮ್ ಇರುತ್ತೆ. ಇವಾಗ ಅವನ್ನ ಅಂಥದ್ದೇನು ಪ್ರಾಬ್ಲಮ್ ಇಲ್ಲ, ಹೆವಿ ಬಂತು ಅಂದರೆ ಮಾತ್ರ ಪ್ರಾಬ್ಲಮ್ಮು. ಅವಾಗ ನಾವು ಸ್ವಲ್ಪ ಆರಾಕ್ಲೇಬೇಕು. ಅವಾಗ ಹಸಿ ಆಯಿತು ಅಂತಂದರೆ ಆರಾಕ್ಲೇಬೇಕು. ಇವಾಗ ಏನಂತ ಮಳೆ ಬಂತು, ಬಟ್ ಅಷ್ಟು ಬಟ್ಟೆ ನೆನೆಯೋಷ್ಟು ಬಂದಿಲ್ಲ. ಮಳೆ ಬರುವಾಗಲೇ ಹೋಗಿ ಹಾಲು ತೊಗೊಂಬಂದೆ. ಸ್ವಲ್ಪ ಕ್ಯಾರೆಟ್ ಇರಲಿಲ್ಲ, ಇವಳು ಚುರುಮುರಿ ಮಾಡ್ತೀನಿ ಅಂತ ಅಂದ್ಲಲ್ವ, ಚುರುಮುರಿ ಮಾಡೋದಕ್ಕೆ ಕ್ಯಾರೆಟ್ ಇರಲಿಲ್ಲ, ಹೋಗಿ ಕ್ಯಾರೆಟು ತೊಗೊಂಡು ಬಂದೆ. ಕ್ಯಾರೆಟು 1/4 kg market ಒಳಗೆ ಕೇಳಿದರೆ ಫ್ರೆಂಡ್ಸ್ 30 ರೂಪಾಯಿ ಹೇಳಿದ್ರು. ಭಗವಂತ ದೇವರೇ ಅನ್ನಿಸ್ತು. 10 ರೂಪಾಯಿ ಕೊಡಿ, ಎಷ್ಟು ಕೊಡ್ತೀರಾ ಅಂತಂದೆ. 3 ಕೊಟ್ಟರು, 2 ಬರ್ತವೆ ಅಂತ ಹೇಳಿದರು. ಎಷ್ಟು ಬರ್ತವೆ ಅಷ್ಟು ಕೊಡ್ರಿ ಚುರುಮುರಿ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು 2 ಕೊಡಿ 10 ರೂಪಾಯಿಗೆ ಅಂತ ಕೇಳಿದೆ. ಅದಕ್ಕೆ ಅವರು 3 ಕೊಟ್ಟರು. ಅದನ್ನು ಹಾಕಿ ಚುರುಮುರಿ ಮಾಡಿದ್ಲು, ಚೆನ್ನಾಗಿತ್ತು, ತಿಂದ್ವಿ. ಇವಾಗಿನ ಜಸ್ಟ್ ಟೀ ಕುಡಿದ್ವಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವ್ಲಾಗ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಎಂತೆಂಥ ಗಿಡ ಇದ್ದಾವೆ ಗೊತ್ತಾ? ಮಾವಿನ ಗಿಡ, ಆ ಕಡೆ ಹಲಸಿನ ಗಿಡ, ಮತ್ತು ಆ ಕಡೆ ಬಾಳೆ ಗಿಡ ಎಲ್ಲ ಇದೆ ಫ್ರೆಂಡ್ಸ್. ಕರಿಬೇವಿನ ಗಿಡ ಎಲ್ಲ ಇದೆ, ಬಾಳೆ ಗಿಡ ಎಲ್ಲ ಇದೆ ಇಲ್ಲಿ. ಚೆನ್ನಾಗಿದೆ, ಓನರ್ ಆಂಟಿ ಅವ್ರದ್ದೇನೆ. ಆ ಕಡೆ ಶೋ ಗಿಡನೂ ಇದೆ. ನಾನು ಒಂದು ಗಿಡ ಹಾಕಿದ್ದೀನಿ ಫ್ರೆಂಡ್ಸ್, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ತಡೀರಿ. ನೋಡಿ, ಇದನ್ನು ನಾನು ಮನೆಯಿಂದ ತಂದು ಹಾಕಿರೋವಂಥದ್ದು. ನಾನು ಗಿಡ ಹಾಕಿದ್ದೆ, ದಾಸವಾಳದ ಗಿಡ. ದಾಸವಾಳದ ಗಿಡ ಕಡ್ಡಿ ತೊಗೊಂಡು ಬಂದು ಹಾಕಿದ್ದೀನಿ. ನೋಡೋಣ ಅಂಟ್ಕೊಳ್ಳುತ್ತೆ ಹೆಂಗೆ ಗೊತ್ತಿಲ್ಲ. ಇದು ಮುಂಚೆನೇ ಇತ್ತು, ಇದಕ್ಕೆ ನಾವು ಡೈಲಿ ನೀರು ಹಾಕ್ತೀವಿ. ಇದು ನಾವು ಬೆಳೆಸಿರೋಂಥದ್ದಲ್ಲ, ಅಲೋವೆರಾ ಇದೆ. ಇದು ಮೋಸ್ಟ್ಲಿ ನಿಂಬೆಹಣ್ಣಿಂದ ಇರಬೇಕು ಇದು ಗಿಡ, ನಿಂಬೆಹಣ್ಣಿನ ಒಂದು ಗಿಡ ಇದು. ಚೆನ್ನಾಗಿದೆ, ಒಳ್ಳೊಳ್ಳೆ ಗಿಡಗಳು ತಂದು ಹಾಕಬೇಕು, ನೋಡೋಣ. ಒಂದು ತುಳಸಿ ಗಿಡ ತೊಗೊಂಡು ಬರಬೇಕು ಫ್ರೆಂಡ್ಸ್, ನೋಡಿಕೊಂಡು ನಿಧಾನಕ್ಕೆ ತೊಗೊಂಡು ಬರ್ತೀವಿ, ಸದ್ಯಕ್ಕಾಗಲ್ಲ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋಕ್ಕೆ, ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. Okay, bye.